ಮಹಾವಿಷ್ಣು ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಯೋಗ ನಿದ್ರೆಯ ಭಂಗಿಯಲ್ಲಿ ಆರಾಮಾಗಿ ಕೂಲಾಗಿ ಶಾಂತನಾಗಿ ಲಕ್ಷ್ಮೀದೇವಿಯ ಜೊತೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಂತಹ ದೃಶ್ಯವನ್ನ ನೀವೆಲ್ಲ ನೋಡೇ ಇರ್ತೀರ. ಅದೇ ರೀತಿಯಾಗಿ ಮಹಾವಿಷ್ಣುವು ತನ್ನನ್ನೇ ನಂಬಿರುವಂತಹ ತನ್ನ ಭಕ್ತನಿಗಾಗಿ, ತನ್ನನ್ನೇ ನಂಬಿರುವಂತಹ ತನ್ನ ಭಕ್ತ ಕಷ್ಟದಲ್ಲಿ ಸಿಲುಕಿದಾಗ ತನ್ನನ್ನೇ ನಂಬಿರುವಂತಹ ತನ್ನ ಭಕ್ತನಿಗಾಗಿಯೇ ಮಹಾವಿಷ್ಣುವು ತನ್ನ ಉಗ್ರ ಸ್ವರೂಪವಾಗಿರುವಂತಹ ಉಗ್ರ ನರಸಿಂಹನ ಅವತಾರವನ್ನು ತೆಗೆದುಕೊಂಡಿರುವಂತಹ ದೃಶ್ಯಗಳನ್ನೆಲ್ಲ ಖಂಡಿತವಾಗಿಯೂ ನೀವೆಲ್ಲ ನೋಡೇ ಇರ್ತೀರ. ಕೃಷ್ಣ ತನ್ನ ಪಾಡಿಗೆ ತಾನು ಆರಾಮಾಗಿ ಶಾಂತನಾಗಿ ತನ್ನ ಗೋವುಗಳ ಜೊತೆಯಲ್ಲಿ ಆರಾಮಾಗಿ ಕೃಷ್ಣ ಕೂಲಾಗಿ ಮೈಮರೆತು ಕೊಳಲನ್ನು ನುಡಿಸುತ್ತಿರುವಂತಹ ದೃಶ್ಯವನ್ನ ನೀವೆಲ್ಲ ನೋಡೇ ಇರ್ತೀರ. ಅದೇ ರೀತಿಯಾಗಿ ಕೃಷ್ಣ ಧರ್ಮ ಸಂಸ್ಥಾಪನೆಗಾಗಿ ಶತ್ರುಗಳನ್ನ ನಾಶವನ್ನ ಮಾಡುವುದಕ್ಕೆ, ದುಷ್ಟರನ್ನ ಸಂಹರಿಸೋದಕ್ಕೆ ತನ್ನ ಸುದರ್ಶನ ಚಕ್ರವನ್ನ ಎತ್ತಿ ದುಷ್ಟರನ್ನ ಶತ್ರುಗಳನ್ನ ಸಂಹರಿಸಿರುವಂತಹ ದೃಶ್ಯಗಳನ್ನ ನೀವೆಲ್ಲ ನೋಡೇ ಇರ್ತೀರ. ಕೃಷ್ಣನಿಗೆ ಆರಾಮಾಗಿ ಕೂಲಾಗಿ ಕೊಳಲನ್ನು ನುಡಿಸೋದಕ್ಕೂ ಗೊತ್ತಿತ್ತು. ಅದೇ ರೀತಿಯಾಗಿ ಶತ್ರುಗಳನ್ನ ತನ್ನ ವಿರೋಧಿಗಳನ್ನ ಸಂಹರಿಸೋದಕ್ಕೆ ಸುದರ್ಶನ ಚಕ್ರವನ್ನ ಎತ್ತೋದಕ್ಕೂ ಗೊತ್ತಿತ್ತು. ರಣರಂಗದಲ್ಲಿ ನಿಂತು ಶಂಕುವನ್ನ ಹಿಡಿದು ಶಂಕುನಾದವನ್ನ ಮೊಳಗಿಸಿದ್ರೆ ಶತ್ರುಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸೋದಕ್ಕೂ ಗೊತ್ತಿತ್ತು. ನೀವೆಲ್ಲ ಮಹಾವಿಷ್ಣುವಿನ ಶಾಂತವಾದಂತಹ, ಅಂದ್ರೆ ಅನಂತ ಶಯನ ಅಂತ ಹೇಳ್ತೀವಿ, ಆ ರೂಪವನ್ನ ನೋಡಿದ್ದೀರಾ. ಅದೇ ರೀತಿಯಾಗಿ ಮಹಾವಿಷ್ಣುವಿನ ಉಗ್ರ ಸ್ವರೂಪವಾದಂತಹ ಉಗ್ರ ನರಸಿಂಹನ ಆ ಕೋಪದ ರೂಪವನ್ನು ಸಹ ನೀವೆಲ್ಲ ನೋಡಿದ್ದೀರಾ. ನಮ್ಮ ನಿಮ್ಮ ಬದುಕಿನಲ್ಲೂ ಅಷ್ಟೇನೆ, ನಾವು ತುಂಬಾ ತುಂಬಾ ಶಾಂತವಾಗಿರ್ತೀವಿ, ತುಂಬಾ ತುಂಬಾ ಮುಗ್ಧರಾಗಿ ಕಾಣಿಸ್ತಾ ಇದ್ದೀವಿ, ನಮ್ಮ ಕೈಲಿ ಏನೂ ಆಗೋದಿಲ್ಲ ಅಂತ ಕೆಲವೊಂದಷ್ಟು ಜನ ತಿಳ್ಕೊಂಡು ನಮ್ಮ ಮೇಲೆ, ನಮ್ಮ ಗೌರವದ ಮೇಲೆ, ನಮ್ಮ ವ್ಯಕ್ತಿತ್ವದ ಮೇಲೆ, ನಮ್ಮ ಮನೆಯವರ ಮೇಲೆ, ನಮ್ಮ ಧರ್ಮದ ಮೇಲೆ, ನಮ್ಮ ಮೇಲೇನೆ ದಾಳಿಯನ್ನು ಮಾಡೋದಕ್ಕೆ ಬರ್ತಾರೆ. ನಾವುಗಳು ಸಹ ಯಾವ ರೀತಿಯಾಗಿ ವಿಷ್ಣುವನ ರೀತಿಯಾಗಿ ಶಾಂತವಾಗಿರ್ತೀವೋ, ತಾಳ್ಮೆಯಾಗಿರ್ತೀವೋ, ಕೂಲಾಗಿರ್ತೀವೋ, ಅದೇ ರೀತಿಯಾಗಿ ಇದ್ದು ನಮ್ಮ ತಾಳ್ಮೆಯನ್ನು ಕಳೆದುಕೊಂಡ ನಂತರ ಉಗ್ರ ನರಸಿಂಹನ ರೀತಿಯಾಗಿ ಆ ರೂಪವನ್ನು ತೆಗೆದುಕೊಂಡು ಇಂಥವರ ವಿರುದ್ಧವಾಗಿ ನಾವೆಲ್ಲ ನಿಲ್ಲಬೇಕಾಗುತ್ತೆ. ನಮ್ಮ ಶತ್ರುಗಳನ್ನ ಅದೇ ರೀತಿಯಾಗಿ ಸಂಹಾರವನ್ನ ಮಾಡಬೇಕಾಗುತ್ತೆ. ಕೃಷ್ಣ ತನ್ನ ಪಾಡಿಗೆ ತಾನು ಮೈ ಮರೆತು ಯಾವ ರೀತಿಯಾಗಿ ಕೊಳಲನ್ನು ನುಡಿಸುತ್ತಾ ಆರಾಮಾಗಿ ತನ್ನ ಪಾಡಿಗೆ ತಾನಿದ್ನೋ ಅದೇ ರೀತಿಯಾಗಿ ನಾವು ಸಹ ಒಳ್ಳೆ ಮಾತುಗಳಿಂದ, ಒಳ್ಳೆತನದಿಂದ ಮಾತುಗಳನ್ನು ಹೇಳ್ತಾನೆ ಇರಬೇಕಾಗುತ್ತೆ. ಎಲ್ಲಿಯ ತನಕ ಮಾತುಗಳನ್ನು ಹೇಳಬೇಕು? ಅಲ್ಲಿಯ ತನಕ ಹೇಳ್ತಾನೆ ಇರಬೇಕು. ಒಮ್ಮೆ ನಮ್ಮ ತಾಳ್ಮೆ ಮೀರಿದ ನಂತರ ಕೃಷ್ಣ ಯಾವ ರೀತಿಯಾಗಿ ಸುದರ್ಶನ ಚಕ್ರವನ್ನು ತೆಗೆದುಕೊಳ್ತಾನೋ ಅದೇ ರೀತಿಯಾಗಿಯೇ ನಾವು ಸಹ ನಮ್ಮ ಒಳಗಡೆ ಇರುವಂತಹ ನಮ್ಮ ಕೃಷ್ಣನ ಮತ್ತೊಂದು ರೂಪದ ಅಸ್ತ್ರಗಳನ್ನು ಪ್ರಯೋಗವನ್ನು ಮಾಡಲೇಬೇಕಾಗುತ್ತೆ. ನಾವು ಸಹ ನಮ್ಮ ಶತ್ರುಗಳ ವಿರುದ್ಧವಾಗಿ ನಿಂತ್ಕೊಳ್ಳೇಬೇಕು. ಯಾವ ರೀತಿಯಾಗಿ ಅಂದರೆ, ಕೃಷ್ಣ ಯಾವ ರೀತಿಯಾಗಿ ಕೊಳಲನ್ನು ನುಡಿಸ್ತಾ ಇದ್ದ, ಅದೇ ರೀತಿಯಾಗಿ ಶಂಕುವನ್ನು ಹಿಡಿದ್ರೆ ಯಾವ ರೀತಿಯಾಗಿ ಶತ್ರುಗಳ ಎದೆಯಲ್ಲಿ ನಡುಕ ಉಂಟಾಗ್ತಾ ಇತ್ತೋ ಅದೇ ರೀತಿಯಾಗಿ ನಾವು ಸಹ ನಮ್ಮ ವಿರೋಧಿಗಳ ಎದೆಯಲ್ಲಿ ನಡುಕವನ್ನು ಉಂಟು ಮಾಡಬೇಕಾಗುತ್ತೆ. ಕೆಲವೊಂದು ಬಾರಿ ನಮಗೆ ಗೊತ್ತಿಲ್ಲದಲೇ ನಮ್ಮ ವ್ಯಕ್ತಿತ್ವ ಸಂಪೂರ್ಣವಾಗಿ ಬದಲಾಯಿಸ್ಕೊಂಡ್ಬಿಟ್ಟಿರ್ತೀವಿ. ಕೆಲವೊಂದು ಕಾಲದ ಒಡೆತಕ್ಕೆ ಸಿಕ್ಕಿ ಅಥವಾ ಕೆಲವೊಂದಷ್ಟು ಸಂದರ್ಭಗಳಿಗೆ ಸಿಲುಕಿ ಅಥವಾ ಕೆಲವೊಂದು ಬಾರಿ ನಾವೇನೆ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಹೋಗಿ ನಮ್ಮ ವ್ಯಕ್ತಿತ್ವವನ್ನು ನಾವೇ ಎಲ್ಲ ಒಂದು ಕಡೆ ಬದಲಾಯಿಸ್ಕೊಂಡು ಬಿಟ್ಟಿರ್ತೀವಿ. ಕೃಷ್ಣ ಒಂದು ಮಾತನ್ನ ಹೇಳ್ತಾರೆ, ಕೆಲವೊಂದು ಬಾರಿ ನಮ್ಮ ವ್ಯಕ್ತಿತ್ವವನ್ನು ನಾವು ಬದಲಾಯಿಸ್ಕೊಳ್ಬೇಕಾಗುತ್ತಂತೆ. ಆ ವ್ಯಕ್ತಿತ್ವವನ್ನು ಒಳ್ಳೆಯ ಕರ್ಮಕ್ಕೆ ಮಾತ್ರ ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಮಾಡುವಂತಹ ಉದ್ದೇಶದಿಂದ ಅಥವಾ ಒಳ್ಳೆಯ ಕೆಲಸಗಳನ್ನು ಅಂದ್ರೆ ಒಳ್ಳೆಯ ಕಾರ್ಯಗಳನ್ನು ಮಾಡುವಂತಹ ಉದ್ದೇಶದಿಂದ ಕೆಲವೊಂದು ಬಾರಿ ನಮ್ಮ ವ್ಯಕ್ತಿತ್ವವನ್ನು ನಾವೇ ಬದಲಾಯಿಸ್ಕೊಳ್ಬೇಕಾಗುತ್ತೆ ಅಂತ ಕೃಷ್ಣ ಹೇಳ್ತಾರೆ. ಅಂದ್ರೆ ನಾವು ಎಷ್ಟು ಒಳ್ಳೆಯವರಾಗಿರ್ತೀವೋ ಅಲ್ಲಿಯ ತನಕ ಅಷ್ಟು ಒಳ್ಳೆಯವರಾಗಿರ್ಬೇಕು. ಕೆಟ್ಟವರು ನಮ್ಮ ಮೇಲೆ ತಿರುಗಿ ಬಿದ್ದಾಗ ನಾವು ಸಹ ಅಷ್ಟೇ ಅದೇ ಅಂದ್ರೆ ಆ ಕೆಟ್ಟವರ ವಿರುದ್ಧವಾಗಿ ನಾವು ಸಹ ತಿರುಗಿ ನಿಂತ್ಕೊಳ್ಬೇಕಾಗುತ್ತೆ. ಅಂದ್ರೆ ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆದು ಹಾಕ್ಬೇಕು ಅಂತ. ಹಾಗೇನೆ ಕೃಷ್ಣರು ಹೇಳ್ತಾರೆ, ವ್ಯಕ್ತಿತ್ವವನ್ನ ನಾವು ಒಳ್ಳೆಯ ಕೆಲಸಗಳಿಗೆ ಮಾತ್ರ ಬದಲಾಯಿಸ್ಕೊಳ್ಬೇಕು ಅಂತ. ಈ ನಮ್ಮಲ್ಲಿ ಕೆಲವೊಂದಷ್ಟು ಜನ ತಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸ್ಕೊಳ್ಳೋಂಥವ್ರನ್ನ ನಾನು ನೋಡಿದ್ದೀನಿ. ಮತ್ತೊಬ್ಬರನ್ನ ಹಾಳು ಮಾಡಬೇಕು, ಮತ್ತೊಬ್ಬರಿಗೆ ಮೋಸವನ್ನ ಮಾಡಬೇಕು, ಮತ್ತೊಬ್ಬರನ್ನ ನಾಶವನ್ನ ಮಾಡಲೇಬೇಕು ಅಂತ ಕೆಲವೊಂದಷ್ಟು ಜನ ತಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸ್ಕೊಳ್ತಿರ್ತಾರೆ. ಅಂತಹ ವ್ಯಕ್ತಿತ್ವವನ್ನ ಬದಲಾಯಿಸ್ಕೊಳ್ಳುವಂತಹ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲೇ ಇರ್ತಾರೆ, ಬೇರೆ ಎಲ್ಲೂ ಸಹ ಇರೋದಿಲ್ಲ. ಅಂಥವರ ಬಗ್ಗೆ ಎಚ್ಚರವಾಗಿರಿ. ನಿಮ್ಮ ಶತ್ರುಗಳ ವಿಚಾರವಾಗಿ ಬಂದಾಗ ನಿಮಗೆ ಯಾವ ರೀತಿಯಾದಂತಹ ಮಾರ್ಗ ತೋರುತ್ತೋ ಅಂತಹ ಮಾರ್ಗದಲ್ಲೇನೆ ನಿಮ್ಮ ಶತ್ರುಗಳನ್ನ ಸಂಹಾರವನ್ನ ಮಾಡಿಬಿಡಿ. ಅಂದ್ರೆ ಒಳ್ಳೆಯದಕ್ಕೆ ಬಳಕೆಯನ್ನ ಮಾಡ್ಕೊಳ್ಳಿ, ಕೆಟ್ಟದ್ದಕ್ಕೆ ಶತ್ರು ಸಂಹಾರವನ್ನ ಮಾಡೋದಲ್ಲ. ಶ್ರೀಕೃಷ್ಣರು ಹೇಳುವಂತಹದ್ದು ಧರ್ಮ ಸಂಸ್ಥಾಪನೆಗಾಗಿ, ಒಳ್ಳೆಯ ಕಾರ್ಯಗಳಿಗಾಗಿ, ಅಂದ್ರೆ ಒಳ್ಳೆಯ ಕರ್ಮಗಳಿಗಾಗಿ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.